ವೀಕ್ಷಕರೇ, ಇವತ್ತು ನೀವು ಯಾವುದಾದ್ರೂ ಒಂದು ಸ್ತ್ರೀಯನ್ನು ಇಷ್ಟಪಟ್ಟಿರ್ತೀರಿ, ಅವರು ನಿಮ್ಮವರಾಗಬೇಕು, ಅಥವಾ ನೀವು ಒಂದು ಪುರುಷ ನಿಮ್ಮನ್ನು ಬಿಟ್ಟು ಹೋಗಿದ್ರೆ ಅವ್ರನ್ನ ಹೇಗೆ ವಶ ಮಾಡ್ಕೋಬೇಕು, ಅವರಾಗೆ ನಿಮ್ಮ ಹತ್ರ ಬರಬೇಕು, ನೀವು ಹೇಳದಂಗೆ ನೀವು ಹೇಳಿದ ರೀತಿಯಲ್ಲಿ ಇರಬೇಕು ಅಂದರೆ ಅದಕ್ಕೆ ಈ ಒಂದು ವಶೀಕರಣದ ತಂತ್ರಗಳಿಂದ ನಾವು ಅವ್ರನ್ನ ವಶ ಮಾಡ್ಕೋಬೋದು. ಮುಂದೆ ಅವರು ಯಾವತ್ತೂ ನಮ್ಮನ್ನು ಜೀವನ ಪರ್ಯಂತ ಅವರು ಬಿಟ್ಟು ಹೋಗಬಾರ್ದು. ನಾವು ಹೇಳದಂಗೆ ಹೋಗಂದರೆ ಹೋಗಬೇಕು, ಬಾ ಅಂದರೆ ಬರಬೇಕು. ವೀಕ್ಷಕರೇ, ನೀವು ಯಾವುದಾದ್ರೂ ವ್ಯಕ್ತಿಯನ್ನು ವಶೀಕರಣವನ್ನು ಮಾಡ್ಕೋಬೇಕು ಅಂದರೆ ನಾನು ಹೇಳಿದ ರೀತಿಯಲ್ಲಿ ಮಾಡಿದ್ರೆ ಸಾಕು. ಏನು ಮಾಡಬೇಕು? ಒಂದು ಬಾಳೆಹಣ್ಣು, 7 ಲವಂಗ. ವೀಕ್ಷಕರೇ, ಇಷ್ಟು ವಸ್ತುಗಳಿಂದ ನಾವು ಯಾವುದೇ ಒಂದು ಸ್ತ್ರೀಯನ್ನು ಒಂದು ಪುರುಷನನ್ನು ವಶೀಕರಣವನ್ನು ಮಾಡ್ಕೋಬೋದು. ಏನು ಮಾಡ್ಕೋಬೇಕು? ಮೊದಲು ಆ ಬಾಳೆಹಣ್ಣಿನ ಮೇಲೆ ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೊತೀರಿ ಅವರ ಹೆಸರು ಪ್ಲಸ್ ನಿಮ್ಮ ಹೆಸರನ್ನು ಬರಿಬೇಕು. ಬರೆದಾದ ನಂತರ ವೀಕ್ಷಕರೇ, ನಾನು ಒಂದು ಮಂತ್ರ ಹೇಳ್ತೇನೆ. ಆ ಮಂತ್ರವನ್ನು 7 ಬಾರಿ ಹೇಳಿ, ಒಂದೊಂದು ಬಾರಿನೂ ಹೇಳುವಾಗ ಒಂದೊಂದು ಲವಂಗವನ್ನು ನಿಮ್ಮ ಹೆಸರಿನ ಮೇಲೆ ಚುಚ್ಚಬೇಕು. ಆ ಮಂತ್ರ ಇದೆ: ಓಂ ಕಾಮಿಣಿ ಢಾಕಿಣಿ ಕಾಮಮೋಹಿಣಿ ಪಟ್ ಸ್ವಾಹ. ಈ ಮಂತ್ರವನ್ನು ವೀಕ್ಷಕರೇ ಒಂದೊಂದು ಲವಂಗವನ್ನು ಚುಚ್ಚುವಾಗಲೂ ಈ ಮಂತ್ರವನ್ನು ಹೇಳಿ 7 ಲವಂಗವನ್ನು ಚುಚ್ಚಿ 7 ಬಾರಿ ಮಂತ್ರವನ್ನು ಪಠನೆ ಮಾಡಬೇಕು. ಅದಾದ ನಂತರ ಆ 7 ಲವಂಗದ ಮೇಲೆ ವೀಕ್ಷಕರೇ ಕುಂಕುಮವನ್ನು ಹಾಕಬೇಕು. ಕುಂಕುಮವನ್ನು ಹಾಕಿ ಒಂದು ರಾತ್ರಿ ನೀವು ಮಲಗುವಂಥ ಒಂದು ದಿಂಬಿನ ಕೆಳಗಡೆ ಇಟ್ಕೋಬೇಕು. ವೀಕ್ಷಕರೇ, ಬೆಳಗಿನ ಜಾವ ಆ ಲವಂಗ ಮತ್ತು ಬಾಳೆಹಣ್ಣು ಇರುವಂಥ ವಸ್ತುವನ್ನು ವೀಕ್ಷಕರೇ ಹರಿಯುವಂಥ ನದಿಗೆ ಬಿಡಬೇಕು. ಬಿಟ್ಟು ಬಂದು ನೋಡಿ ವೀಕ್ಷಕರೇ, ಹೇಳ್ತೇನೆ, ಅವತ್ತೇ ಆ ವ್ಯಕ್ತಿ ನಿಮಗೆ ವಶ ಆಗ್ತಾನೆ, ಅವತ್ತೇ ಆ ಸ್ತ್ರೀ ನಿಮ್ಮಂತೆ ಇರ್ತಾರೆ. ನೀವು ಯಾವ ರೀತಿಯಲ್ಲಿ ಹೇಳ್ತಾರೋ ಆ ರೀತಿಯಲ್ಲಿ ಕೇಳ್ತಾರೆ. ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.